Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ಗಾಗಿರ್ಬೋದು ಅಥವಾ ನೈಟ್ ಡಿನ್ನರ್ ಏನಾದರೂ ಸ್ಪೆಷಲ್ ಮಾಡ್ತಾಯಿದ್ದೀರಾ, ಬರ್ಡೇಸ್ ಆ ಥರ ಎಲ್ಲ ಇದ್ದಾಗ ಪೂರಿ ಕುರ್ಮಾ ಯೂಶ್ವಲಿ ಮಾಡ್ತಾರೆ ವೆಜಿಟೇರಿಯನ್ಸ್ ಮನೆಯಲ್ಲಿ. ಸೊ ಇವತ್ತು ಆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಕುರ್ಮಾ ರೆಸಿಪಿ ಮಾಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿ ಕುರ್ಮಾ ಮಾಡೋದಕ್ಕೆ ಒಂದು ಸ್ವಲ್ಪ ಮಸಾಲೆನ ಹುರಿದು ರೆಡಿ ಮಾಡ್ಕೋಬೇಕು. ಇದಕ್ಕೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ ಸ್ವಲ್ಪ ಸ್ವಲ್ಪ ಹಾಕಬೇಕು. ಖಾರಕ್ಕೆ ಒಂದು 4 ಆಗೋಷ್ಟು ಹಸಿರು ಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ಒಂದು ಅರ್ಧ ಚಮಚ ಜೀರಿಗೆ ಮತ್ತು ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿನ ಈ ರೀತಿ ಕಟ್ ಮಾಡಿ ಸೇರಿಸಿದ್ದೀನಿ. ಒಂದು 2 ಈರುಳ್ಳಿನ ಸಹ ದಪ್ಪ ದಪ್ಪದಾಗಿ ಕಟ್ ಮಾಡಿಬಿಟ್ಟು ಈ ರೀತಿ ಎಣ್ಣೆಗೆನೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಮಾತ್ರ ಹಾಕೋದು ಇದಕ್ಕೆ ಕುರ್ಮಾಗೆ. ಖಾರದ ಪುಡಿ ಎಲ್ಲ ಹಾಕಲ್ಲ. ಸೊ ಹಾಗಾಗಿ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜಾಸ್ತಿ ಹಸಿರು ಮೆಣಸಿನ್ಕಾಯಿನ ನೀವು ಹಾಕ್ಕೋಬೋದು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆಯೇ ಒಂದು ಕಾಲು ಚಮಚ ಅರಿಶಿನ ಪುಡಿ, ಒಂದು 2 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಮುಕ್ಕಾಲು ಚಮಚ ಆಗುವಷ್ಟು ಗರಂ ಮಸಾಲಾನ ಸೇರಿಸಿ ಇದಕ್ಕೆ ಒಂದು 2 ಹಿಡಿ ಆಗುವಷ್ಟು ನಾನಿಲ್ಲಿ ತೆಂಗಿನಕಾಯಿ ತುರಿನ ಸೇರಿಸಿದ್ದೀನಿ. ತೆಂಗಿನ ತುರಿ ಫ್ರೆಶ್ ಆಗಿ ತುರಿದು ಮಾಡ್ತಾಯಿದ್ದೀರಾ ಅನ್ನೋದಾದರೆ ಏನು ಈ ರೀತಿ ನೀರೆಲ್ಲ ಏನೂ ಸೇರಿಸೋದು ಬೇಡ. ನಾನಿಲ್ಲಿ ಫ್ರೀಝರ್ನಲ್ಲಿ ಯಾವಾಗಲೂ ಸ್ಟೋರ್ ಮಾಡಿ ಇಟ್ಟಿರ್ತೀನಲ್ವ, ಸೊ ಅದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಹಾಗಾಗಿ ಅದ್ರ ಜೊತೆಗೆ ಹುರಿಯೋದು ಸ್ವಲ್ಪ ಲೇಟ್ ಆಗುತ್ತೆ. ಅದು ಏನು ಅದು ಗಟ್ಟಿ ಇದ್ದಿದ್ದು ಸ್ವಲ್ಪ ಪುಡಿ ಪುಡಿ ಆಗೋ ತನಕ ಈ ಹಾಕಿರೋವಂಥ ಮಸಾಲೆಗಳೆಲ್ಲ ಸೀದೋಗ್ಬಿಡುತ್ತೆ ಅಂತ ನಾನು ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಸೇರಿಸಿದ್ದೀನಿ. ಆ ನೀರೆಲ್ಲ ಇಂಗೋ ತನಕ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಒಂದು 2 ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನೂ ಸಹ ಸೇರಿಸಿದ್ದೀನಿ. ನೋಡಿ, ಇಲ್ಲಿ ನೀರೆಲ್ಲ ಚೆನ್ನಾಗಿ ಇಂಗಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಿ. ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರನ್ನು ಅದಕ್ಕೆ ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀರನ್ನು ಹಾಕ್ಕೊಂಡು ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಇಷ್ಟೇ ಕುರ್ಮಾದು ಮಸಾಲೆ ರೆಡಿ ಆಗಿಬಿಡುತ್ತೆ. ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕಿರ್ತೀವಲ್ವ, ಇದು ರುಬ್ಬಬೇಕಾದ್ರೇ ತುಂಬ ಚೆನ್ನಾಗಿ ಒಳ್ಳೆ ಘಮ ಬರ್ತಾ ಇರುತ್ತೆ, ಇಡೀ ಮನೆ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಒಂದು ಕುಕ್ಕರ್ಗೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸಿದ್ದೀನಿ. ಮಿಕ್ಸ್ಡ್ ವೆಜಿಟೇಬಲ್ಸ್ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ವೆಜಿಟೇಬಲ್ಸ್ ಅದನ್ನು ಹಾಕ್ಕೋಬೋದು. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸ್ವಲ್ಪ ಸಾಸಿವೆ ಹಾಕಿ ಕಸೂರಿ ಮೇಥಿ 1 ಚಮಚ ಹಾಕಿದ್ದೀನಿ. ಈರುಳ್ಳಿ ಮತ್ತೆ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸಬೇಕು. ಒಂದು 10 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ ಸಾಕು, ತುಂಬ ಜಾಸ್ತಿ ಏನು ಫ್ರೈ ಮಾಡೋದು ಬೇಡ. ಹಾಗೆಯೇ ಇದಕ್ಕೆ ಒಂದು ಟೊಮ್ಯಾಟೊ ಜೊತೆಗೇ ಮಿಕ್ಸ್ಡ್ ವೆಜಿಟೇಬಲ್ಸ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಕ್ಯಾರೆಟ್, ಬೀನ್ಸ್ ಮತ್ತು ಕಾಲಿಫ್ಲವರು. ಬಟಾಣಿ ಬದಲಾಗಿ ನಾನು ಹಸಿ ಕಾಳು ಬರುತ್ತೆ ನೋಡಿ, ಬೀನ್ಸ್ ಕಾಳು, ಅದನ್ನು ಸೇರಿಸಿದ್ದೀನಿ. ಹಸಿ ಕಾಳು ಯಾವುದು ಇಲ್ಲ ಅನ್ನೋದಾದರೆ ಒಣ ಬಟಾಣಿ ಅಥವಾ ಹಸಿ ಬಟಾಣಿನ ಹಾಕ್ಕೋಬೋದು. ಎಲ್ಲ ಮಿಕ್ಸ್ಡ್ ವೆಜಿಟೇಬಲ್ಸ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು 2 ನಿಮಿಷ ಎಣ್ಣೆಯಲ್ಲಿ ತರಕಾರಿಗಳನ್ನು ಹುರಿರಿ, ಆವಾಗ ಚೆನ್ನಾಗಿ ಬರುತ್ತೆ ಟೇಸ್ಟು. ಒಂದು 2 ನಿಮಿಷ ಚೆನ್ನಾಗಿ ಹುರಿದಿದ್ದಾದ ನಂತರ ನೋಡಿ, ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೂ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನ ಹಾಕಬೇಕು. ಈ ಕುರ್ಮಾ ಬಂದು ಯೆಲ್ಲೋಯಿಶ್ ಕಲರಾಗೇ ಬರುತ್ತೆ, ಯಾಕೆಂದರೆ ಖಾರದ ಪುಡಿ ಹಾಕ್ತಾ ಇಲ್ಲ ರೆಡ್ಡಿಶ್ ಕಲರಾಗಿ ಬರೋದಕ್ಕೆ. ಹಸಿರು ಮೆಣಸಿನ್ಕಾಯಿದೆ ಮೇಯ್ನ್ ಖಾರ ಇರೋದ್ರಿಂದ ಸ್ವಲ್ಪ ಯೆಲ್ಲೋಯಿಶ್ ಬರಲಿ ಅಂತ ಅರಿಶಿನ ನಾನು ಮಸಾಲೆ ರುಬ್ಬೋದಕ್ಕೂ ಹಾಕ್ತಾಯಿದ್ದೀನಿ, ಹಾಗೆಯೇ ಒಗ್ಗರಣೆಗೂ ಹಾಕ್ಕೊಂಡಿದ್ದೀನಿ. ರುಬ್ಬಿರೋವಂಥ ಮಸಾಲೆ ಹಾಕಿದ ಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ತುಂಬ ಕಡಿಮೆ ಮಾತ್ರ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಜಾಸ್ತಿ ಇದ್ರೂ ಆಮೇಲೆ ಬೇಕಾದ್ರೆ ಚೆನ್ನಾಗಿ ಕುದಿಸಿದ್ರೆ ಅದು ಗಟ್ಟಿ ಆಗುತ್ತೆ. ತುಂಬ ಕಡಿಮೆ ಮೊದಲೇ ಹಾಕ್ಬಿಟ್ರೆ ಕುಕ್ಕರ್ನಲ್ಲಿ ನಾವು ವಿಸಿಲ್ ಕೊಟ್ಟು ಬೇಯಿಸ್ಕೊಳ್ಳೋದ್ರಿಂದ ತಳ ಸೀದೋದ್ರೆ ಇಡೀ ಕುರ್ಮಾನ್ ಟೇಸ್ಟೇ ಹಾಳಾಗುತ್ತೆ. ಸೊ ಹಾಗಾಗಿ ನೀರನ್ನು ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಮುಂದಾಗೇ ಹಾಕ್ಕೊಳ್ಳಿ, ಒಂದು ಅರ್ಧ ಲೋಟ ಆಗೋಷ್ಟು. ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ವಿಸಿಲ್ ಬೇಯಿಸ್ಕೊಂಡ್ರೆ ಆಯಿತು, ಕುರ್ಮಾ ರೆಡಿ ಆಗಿಬಿಟ್ಟಿರುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಎಣ್ಣೆ ಎಲ್ಲ ಮೇಲೆ ಬಂದಿದೆ ಅಂದರೆ ಇಡೀ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಅರ್ಥ. ಸಖತ್ತಾಗಿದೆ, ಕನ್ಸಿಸ್ಟೆನ್ಸಿನೂ ಅಷ್ಟೇ, ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವಾಗಿಯೂ ಇಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಸೊ ಇವಾಗ ಪೂರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿವತ್ತು ಪ್ಲೇನ್ ಪೂರಿ ಮಾಡ್ತಾಯಿಲ್ಲ, ಅದ್ರ ಬದಲಾಗಿ ಬೀಟ್ರೂಟ್ ಪೂರಿಯನ್ನು ಮಾಡ್ತಾಯಿದ್ದೀನಿ. ಪೂರಿಗೆ ನಾನು ಯಾವತ್ತಿದ್ರೂ ಗೋಧಿ ಹಿಟ್ಟನ್ನೇ ಹಾಕೋದು, ಅದ್ರ ಜೊತೆಗೆ ರವೆ ಆಗಲಿ ಮೈದಾ ಹಿಟ್ಟಾಗಲಿ ಏನೂ ಎಕ್ಸ್ಟ್ರಾ ಮಿಕ್ಸ್ ಮಾಡಲ್ಲ. ಜಸ್ಟ್ ಇದಕ್ಕೆ ಪೂರಿ ಹಿಟ್ಟಿಗೆ ಅಂದರೆ ಚಪಾತಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಬಿಟ್ಟು ಇಟ್ಟಿದ್ದೀನಿ. ಹಾಗೆಯೇ ಬೀಟ್ರೂಟ್ ಪೂರಿ ಅಂತ ಹೇಳಿದೆ ಅಲ್ವಾ ನಾನು, ಬೀಟ್ರೂಟ್ನ ಸಿಪ್ಪೆ ಎಲ್ಲ ಎರೆದುಬಿಟ್ಟು ಈ ರೀತಿ ಸಣ್ಣ ಸಣ್ಣದಾಗಿ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನುಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕು. ಕೆಲವರು ಬೀಟ್ರೂಟ್ನ ಫಸ್ಟು ಸ್ಟೀಮ್ ಮಾಡಿ ಆಮೇಲೆ ಬೇಯಿಸ್ಕೊತಾರೆ. ನಾನಿಲ್ಲಿ ಹಸಿ ಬೀಟ್ರೂಟ್ನೇ ಇದನ್ನು ರುಬ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ನೀರು ಹಾಕ್ಬಿಟ್ಟು ತುಂಬ ತೆಳು ಮಾಡ್ಕೋಬೇಡಿ, ಆವಾಗ ಬೀಟ್ರೂಟ್ ಪ್ಯೂರಿ ಜಾಸ್ತಿ ಆಗಿಬಿಡುತ್ತೆ. ನಮಗೆ ಎಷ್ಟು ಬೇಕೋ ಹಿಟ್ಟಿಗೆ ಅಷ್ಟು ಮಾತ್ರ ಬೀಟ್ರೂಟ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ಒಟ್ಟಿಗೆ ಮಾಡಿದ್ದೀವಿ ಬೀಟ್ರೂಟ್ ಪ್ಯೂರಿನ ಅಂತ ಅಂದ್ಬಿಟ್ಟು ಒಟ್ಟಿಗೆ ಹಾಕ್ಬಿಟ್ರೆ ತೆಳು ಆಗಿಬಿಟ್ರೆ ಮತ್ತೆ ಎಕ್ಸ್ಟ್ರಾ ಹಿಟ್ಟನ್ನು ಹಾಕಿ ಕಲಿಸ್ಕೊತಾ ಇರಬೇಕಾಗತ್ತೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಯಿತು ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ನೀರಿನ ಬದಲಾಗಿ ಈ ಬೀಟ್ರೂಟ್ ಪ್ಯೂರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಹೋಗೋದಷ್ಟೇ. ಬೀಟ್ರೂಟ್ ಇದರಲ್ಲಿ ನೀವು ಚಪಾತಿನಾದರೂ ಮಾಡ್ಬೋದು, ಪೂರಿನಾದರೂ ಮಾಡ್ಬೋದು. ನಾನಿವತ್ತು ಇಲ್ಲಿ ಪೂರಿ ಮಾಡ್ತಾಯಿದ್ದೀನಿ. ನೋಡಿ, ನಾನು ಇನ್ನೊಂದು ಸ್ವಲ್ಪ ಬೇಕಾಯ್ತಲ್ವ, ಹಾಗಾಗಿ ಪೂರ್ತಿ ಬೀಟ್ರೂಟ್ ಪ್ಯೂರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ತೆಳುನೇ ಆಗೋಯ್ತು ಅಂತ ಅನ್ಸಿದ್ರೆ ಬೇಕಾದ್ರೆ ನೀವು ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಹಿಟ್ಟನ್ನು ಹಾಕಿಬಿಟ್ಟು ಒಂದಿನದಲ್ಲಿ ಪೂರಿ ಮಾಡಿಕೊಂಡು ಅದನ್ನು ಫ್ರಿಜ್ನಲ್ಲಿಟ್ಟು ಆ ಹಿಟ್ಟನ್ನು ನೆಕ್ಸ್ಟ್ ಡೇಗೆ ನೀವು ಚಪಾತಿ ಮಾಡ್ಕೋಬೋದು, ಬೀಟ್ರೂಟ್ ಚಪಾತಿ. ಅದನ್ನು ಸಹ ಚೆನ್ನಾಗಿರುತ್ತೆ. ಒಂದು 10 ನಿಮಿಷ ನಾನು ಕ್ಲೋಸ್ ಮಾಡಿ ಇಟ್ಟಿದ್ದೆ, ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು. ಇವಾಗ 10 ನಿಮಿಷ ಆಗಿದೆ. ಪೂರಿ ಮಾಡೋದಕ್ಕೆ ಯಾವ ಸೈಜಿಗೆ ಉಂಡೆಗಳು ನಿಮಗೆ ಬೇಕೋ ಆ ಸೈಜಿಗೆ ಈ ರೀತಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಳಿ. ನಾನಿವತ್ತು ಪ್ರೆಸ್ಸರ್ನಲ್ಲಿ ಪ್ರೆಸ್ ಮಾಡಿ ಪೂರಿನ ಮಾಡ್ತಾಯಿದ್ದೀನಿ. ಒಟ್ಟೊಟ್ಟಿಗೆ 4 ಪೂರಿನ ಮಾಡಿಬಿಡ್ಬೋದು. ಯೂಶ್ವಲಿ ನಾನು ಎಣ್ಣೆನ ಎಣ್ಣೆಗೆ ಮಣೆಗೆ ಎಣ್ಣೆ ಹಾಕಿ ಸ್ವಲ್ಪ ಒತ್ತಿ ಒತ್ತಿ ಇಟ್ಕೊತಾ ಇದ್ದೆ ಎಲ್ಲ ಪೂರಿನೂ. ಈ ಪ್ರೆಸರ್ನು ನನಗೆ ಸ್ವಲ್ಪ ಇಷ್ಟ ಆಯಿತು ಆನ್ಲೈನಲ್ಲಿ, ಹಾಗಾಗಿ ತರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಒಟ್ಟಿಗೆ 4 ಪೂರಿ ಮಾಡಿಬಿಡ್ಬೋದು. ಈ ಕಡೆ ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಪೂರಿಗಳನ್ನ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ತಕ್ಷಣ ತೊಗೊಂಡೋಗಿ ಎಣ್ಣೆಗೆ ಹಾಕ್ಬಿಟ್ರೆ ಒಟ್ಟೊಟ್ಟಿಗೆ ಏನು ಜಾಸ್ತಿ ಕೆಲಸನೇ ಅನ್ಸೋದಿಲ್ಲ. ಪೂರಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಹಾಗೆಯೇ ಅಕ್ಕಿ ರೊಟ್ಟಿ ಎಲ್ಲನೂ ಸಹ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿ ಜಸ್ಟ್ 2 ಸಲ ಪ್ರೆಸ್ ಮಾಡಿಬಿಟ್ರೆ ಪೂರಿ ರೆಡಿ ಆಗುತ್ತೆ. ಒಂದೊಂದಾಗೇ ಪೂರಿನ ತೊಗೊಂಡೋಗಿ ಕಾದಿರೋವಂಥ ಎಣ್ಣೆಗೆ ಹಾಕಬೇಕು. ಪೂರಿನ ಯಾವಾಗ್ಲೂ ಸ್ವಲ್ಪ ಬಿಸಿಯಾಗಿದೆ ಎಣ್ಣೆ ಅಂಥೇಳಿ ಹಾಕಿದ್ರೆ ಪೂರಿ ಎಣ್ಣೆ ಹೀರುತ್ತೆ, ಹಾಗೆಯೇ ಉಬ್ಬೋದೂ ಇಲ್ಲ. ಚೆನ್ನಾಗಿ ಕಾದಿದ್ರೆ ಎಣ್ಣೆ ಅಂದರೆ ಸ್ವಲ್ಪ ಹೊಗೆ ಆಡ್ತಾ ಇರಬೇಕು ಎಣ್ಣೆ, ಆವಾಗಷ್ಟೇ ಪೂರಿನ ನಾವು ಎಣ್ಣೆಗೆ ಹಾಕಿದಾಗ ಸಖತ್ತಾಗಿ ಈ ರೀತಿ ಬಲೂನ್ ಥರ ಉಬ್ಬಿ ಬರುತ್ತೆ ಪೂರಿ. ಹಾಗೆಯೇ ಎಣ್ಣೆನೂ ಹೀರೋದಿಲ್ಲ. ಒಂದು 10-10 ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ಹೊತ್ತು ಬಿಡಬಾರ್ದು. ಆವಾಗ ಪೂರಿ ಸಾಫ್ಟಾಗಿ ಬರೋಲ್ಲ, ತುಂಬ ಕ್ರಿಸ್ಪಾಗಿ ಒಂಥರ ಖಡಕ್ ಥರ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ಅದು. ಸೊ ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದ್ರೆ ನಾವು ಹಾಕುವಂಥ ಪ್ರತಿಯೊಂದು ಪೂರಿನೂ ಈ ರೀತಿ ಉಬ್ಬಿ ಬರುತ್ತೆ. ಇಷ್ಟೇ ಅಲ್ಲ, ಬೀಟ್ರೂಟ್ ಪೂರಿ ಚೆನ್ನಾಗಿರುತ್ತೆ. ಜೊತೆಗೆ ಪಾಲಕ್ ಪೂರಿನೂ ಮಾಡ್ಕೋಬೋದು. ಪಾಲಕ್ ಸೊಪ್ಪಿನ ಸ್ವಲ್ಪ ಬಿಸಿ ನೀರಿಗೆ ಹಾಕಿ ಅದ್ರ ಪ್ಯೂರಿ ಮಾಡಿಬಿಟ್ಟು ಪಾಲಕ್ ಪೂರಿ ಮಾಡ್ಕೋಬೋದು. ದಾಲ್ಗಳನ್ನ ಬೇಯಿಸ್ಬಿಟ್ಟು ದಾಲ್ ಪೂರಿ ಥರ ಮಾಡ್ಕೋಬೋದು. ಯಾವಾಗಲೂ ಪ್ಲೇನ್ ಪೂರಿ ಮಾಡೋದ್ರ ಬದಲು ಈ ರೀತಿ ವೆರೈಟಿಯಾಗಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಹೆಸ್ರು ಕಾಳನ್ನು ಯೂಸ್ ಮಾಡಿ ಹೆಸ್ರು ಕಾಳು ಪೂರಿ ಮಾಡ್ಬೋದು. ತುಂಬಾ ಚೆನ್ನಾಗಿ ಎಷ್ಟೊಂದು ಥರದ ವೆರೈಟೀಸ್ ಇದೆ, ಒಂದೊಂದೇ ಅಂತ ಅಲ್ಲ, ಮಾಡಬೇಕು ಅಂತ ಇದ್ದರೆ ಎಲ್ಲನೂ ಸಹ ಪ್ರತಿ ಸಲನೂ ಮಾಡ್ಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಪೂರಿ ಯೂಶ್ವಲಿ ಎಲ್ಲರ ಮನೇಲೂ ಅಪರೂಪ ಮಾಡೋದು, ತಿಂಗ್ಳಿಗೆ ಒಂದು ಸಲ, 15 ದಿವ್ಸಕ್ಕೆ ಒಂದು ಸಲ ಆ ರೀತಿ ಮಾಡ್ತಾರೆ. ವಾರದಲ್ಲಿ ಏನಪ್ಪ ತಿಂಡಿ ಮಾಡೋದು ಅನ್ನಾಗೆಲ್ಲ ಪೂರಿ ಯಾರೂ ಅಷ್ಟಾಗಿ ಇದು ಮಾಡಲ್ಲ, ಪ್ರಿಫರ್ ಮಾಡಲ್ಲ, ಆಯಿಲ್ ಕಂಟೆಂಟ್ ಆಗಿರೋದ್ರಿಂದ. ಹಾಗಾಗಿ ಒಂದೊಂದು ಸಲ ಒಂದೊಂದು ಪೂರಿನ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಕಲರ್ಫುಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಆಗಿದೆ ಅಲ್ವಾ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಏನಿದು ರೆಡ್ ಕಲರು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಬೀಟ್ರೂಟ್ ಪೂರಿ ಮತ್ತು ಇವತ್ತಿನ ಡಿನ್ನರ್ಗೆ ನಾನು ಮಾಡಿದ್ದೆ, ಆ್ಯಕ್ಚುಲಿ ಬ್ರೇಕ್ಫಾಸ್ಟಿಗೆಲ್ಲ, ಡಿನ್ನರ್ಗೆ. ನೆಕ್ಸ್ಟ್ ಡೇಗೆ ಸ್ವಲ್ಪ ಕುರ್ಮಾ ಉಳಿದಿದ್ರೆ ಬೆಳಗಿನ ಟಿಫನ್ಗೆ ಘೀ ರೈಸ್ ಮಾಡಿಬಿಟ್ರೆ ಕುರ್ಮಾ ಜೊತೆ ಘೀ ರೈಸ್ಗೆ ಕರೆಕ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಕುರ್ಮಾ ಯಾವಾಗಲೂ ನೈಟ್ ಹೊತ್ತು ಮಾಡಿದಾಗ ಬೆಳಗ್ಗೆಗೆ ಮತ್ತೆ ಪೂರಿ ಅಥವಾ ಚಪಾತಿ ಅದು ತಿನ್ನೋಕ್ಕೆ ಬೇಜಾರಾಗುತ್ತಲ್ವಾ, ಸೊ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಘೀ ರೈಸ್ ಮಾಡಿಬಿಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಕುರ್ಮಾ ಅಂತೂ ತುಂಬಾ ಟೇಸ್ಟಿಯಾಗಿತ್ತು, ಜೊತೆಗೆ ಪೂರಿನೂ ಅಷ್ಟೇ ಸಖತ್ ಫ್ಲಫಿಯಾಗಿ ಸಾಫ್ಟಾಗಿ ಸಖತ್ತಾಗಿತ್ತು ಟೇಸ್ಟು. ಬೀಟ್ರೂಟ್ ಹಾಕಿದ್ದೀವಿ ಅನ್ನೋದು ಎಲ್ಲೂ ಸಹ ಗೊತ್ತಾಗ್ತಾ ಇರಲಿಲ್ಲ. ಇವೆರಡರ ಕಾಂಬಿನೇಷನ್ ನೀವು ಟ್ರೈ ಮಾಡಿ ತುಂಬಾ ಇಷ್ಟಪಡ್ತೀರಾ.